ಸರ್, ಇವು ಏನದಾವ ಸರ್? ಇವು ಏನದವ್ರು? ಏನದವ್ರು? ಏನದವ್ರು ಇವು? ಏನದಾವೇನ್ರಿ ಇವು? ಒಂದ್ ನಿಮಿಷ ಹೇಳ್ರಿ ನನ್ಗೆ ಏನ.
ಸ್ನೇಹಿತರೆ, P D O ಪ್ರಶ್ನೆ ಪತ್ರಿಕೆ ವಿಳಂಬ ಮತ್ತು ಅಭ್ಯರ್ಥಿಗಳ ಪ್ರತಿಭಟನೆಯ ವಿಡಿಯೋ ಈಗ ವೈರಲ್ ಆಗಿದ್ದು, ಆ ಸಿಂಧನೂರು ಕಾಲೇಜಿನಲ್ಲಿ ನವೆಂಬರ್ ಹದಿನೇಳರಂದು ನಡೆದಿದ್ದ P D O ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಸೋರಿಕೆಯ ಸಂಶಯ ವಿಡಿಯೋ ಈಗ ತುಂಬ ವೈರಲ್ ಆಗಿ ಮತ್ತು ಒಂದು ಸಂಚಲನವನ್ನು ಮೂಡಿಸ್ತಾ ಇದೆ. ಈಗ ತನಿಖೆಗೆ ಒಂದು ಸಮಿತಿಯನ್ನು ಸಹ ರಚಿಸಿರುವಂಥದ್ದು. ರಾಯಚೂರು ಜಿಲ್ಲೆಯ ಸಿಂಧನೂರಿನಲ್ಲಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಅಂದರೆ P D O ಹುದ್ದೆಯ ಪರೀಕ್ಷೆ ಪ್ರಶ್ನೆ ಪತ್ರಿಕೆ ವಿತರಣೆ ತಡವಾಗಿದ್ದಕ್ಕೆ ಪರೀಕ್ಷಾರ್ಥಿಗಳು ಪರೀಕ್ಷೆ ಬಹಿಷ್ಕರಿಸಿ ಪ್ರತಿಭಟನೆ ಮಾಡಿದ್ದ ಘಟನೆಗೆ ಸಂಬಂಧಿಸಿದ ವಿಡಿಯೋ ಈಗ ವೈರಲ್ ಆಗಿದ್ದು ಸಂಚಲನವನ್ನು ಮೂಡಿಸಿದೆ. ಸಿಂಧನೂರಿನ ಪ್ರಥಮ ದರ್ಜೆಯ ಕಾಲೇಜಿನಲ್ಲಿ ಕಳೆದ ನವೆಂಬರ್ ಹದಿನೇಳರಂದು ಈ ಪರೀಕ್ಷೆ ನಡೆದಿತ್ತು. ಕೇಂದ್ರದ ಮುಖ್ಯಸ್ಥರು ಒಂದು ಕೋಣೆಗೆ ಇಪ್ಪತ್ನಾಲ್ಕು ಪತ್ರಿಕೆಗಳ ಬದಲಿಗೆ ಹನ್ನೆರಡು ಪ್ರಶ್ನೆ ಪತ್ರಿಕೆಗಳನ್ನು ಮಾತ್ರ ವಿತರಿಸಿದ್ದರು. ವಿದ್ಯಾರ್ಥಿಗಳ ಮುಂದೆ ತೆರೆಯಬೇಕಿದ್ದ ಲಕೋಟೆಯನ್ನು ಅಂದರೆ ಪ್ರಶ್ನೆ ಪತ್ರಿಕೆಯ ಬಂಡಲ್ನ ಒಂದು ಸ್ಟಿಕ್ಕರನ್ನು ಮೊದಲೇ ಓಪನ್ ಮಾಡಲಾಗಿತ್ತು. ಆನಂತರ ಉಳಿದ ಹನ್ನೆರಡು ಪ್ರಶ್ನೆ ಪತ್ರಿಕೆಗಳನ್ನು ವಿತರಿಸಲಾಗಿತ್ತು. ಇದು ಸಾಕಷ್ಟು ಅನುಮಾನಕ್ಕೆ ಈಡು ಮಾಡಿದೆ ಎಂದು ಪರೀಕ್ಷಾರ್ಥಿಗಳು ಆಕ್ರೋಶ ವ್ಯಕ್ತಪಡಿಸಿದ್ದರು. ಪ್ರಶ್ನೆ ಪತ್ರಿಕೆ ಸಿಕ್ಕಿದವರು ಕೂಡ ಪರೀಕ್ಷೆ ಬರೆಯದಂತೆ ಸೂಚಿಸಿ ಪರೀಕ್ಷೆಯನ್ನು ಬಹಿಷ್ಕರಿಸಿದರು ಹಾಗೂ ರಸ್ತೆ ಸಂಚಾರಕ್ಕೆ ತಡೆಯೊಡೆದು ಪ್ರತಿಭಟನೆ ಕೂಡ ನಡೆ ನಡೆಸಿದ್ದರು. ಆಗ ಪರೀಕ್ಷಾರ್ಥಿಯೊಬ್ಬರು ಪ್ರಶ್ನೆ ಪತ್ರಿಕೆಗಳನ್ನು ತರುತ್ತಿದ್ದ ಸಿಬ್ಬಂದಿಯೊಬ್ಬರನ್ನು ಪ್ರಶ್ನಿಸುತ್ತಲೇ ಮಾಡಿರುವ ವಿಡಿಯೋವನ್ನು ಹರಿಬಿಟ್ಟಿದ್ದು, ಈಗ ಆ ವಿಡಿಯೋ ತುಂಬ ವೈರಲ್ ಆಗಿದೆ. ಪರೀಕ್ಷಾರ್ಥಿಯೊಬ್ಬರು ಪ್ರಶ್ನೆ ಪತ್ರಿಕೆಗಳನ್ನು ಎಲ್ಲಿಂದ ತರುತ್ತಿದ್ದೀರಿ, ಈಗ ಸಮಯ ಎಷ್ಟಾಗಿದೆ ಎಂದು ಕೊಠಡಿಯ ಮೇಲ್ವಿಚಾರಕರನ್ನು ಪ್ರಶ್ನಿಸಿದಾಗ ಅವರು ಹತ್ತು ನಲವತ್ತೈದಾಗಿದೆ ಎಂದು ತಿಳಿಸಿದ್ದಾರೆ. ಮೊದಲು ನೀಡಿದ ಬಂಡಲ್ನಲ್ಲಿ ಹನ್ನೆರಡು ಮಾತ್ರ ಕೊಡಲಾಗಿತ್ತು, ಉಳಿದ ಪ್ರಶ್ನೆ ಪತ್ರಿಕೆ ಈಗ ನೀಡಿದ್ದಾರೆ ಎಂದು ತಿಳಿಸಿದ್ದಾರೆ. ಇದಕ್ಕೆ ಯಾರು ಹೊಣೆ ಎಂದು ಪರೀಕ್ಷಾರ್ಥಿ ಪ್ರಶ್ನಿಸಿದಾಗ ಉತ್ತರಿಸಲಾಗದೆ ರೂಮ್ ಸೂಪರ್ವೈಸರ್ಗಳು ತಡವಡಾಯಿಸಿದ್ದಾರೆ. ನಮಗೇನು ಗೊತ್ತಿಲ್ಲ, ಕೇಂದ್ರದ ಮುಖ್ಯಸ್ಥರು ಕೊಟ್ಟಿದ್ದಾರೆ ಎಂದು ತಿಳಿಸಿದ್ದಾರೆ. ಈಗಾಗಲೇ ಸಾಕಷ್ಟು ಸುದ್ದಿಯಾಗಿರುವ ಈ ಘಟನೆಯ ತನಿಖೆಗೂ ಸರ್ಕಾರ ಮುಂದಾಗಿದೆ. K P S ಸಿಯಿಂದ ಮೂವರು ನೇತೃತ್ವದ ಸಮಿತಿ ರಚನೆ ಕೂಡ ರಚಿಸಿರುವಂಥದ್ದು. ಈ ಸಮಿತಿಯ ಮೂಲಕ ತನಿಖೆಗೂ ಕೂಡ ಮುಂದಾಗಿರುವಂಥದ್ದು ಇವಾಗ ಸರ್ಕಾರ. ಇದು ನಿಜಕ್ಕೂ ಸರ್ಕಾರಿ ಅಧಿಕಾರಿಗಳು ಮಾಡ್ತಿರುವಂಥ ಒಂದು ನಾಚಿಕೆಗೇಡಿನ ಕೆಲಸ ಅಂತ ಹೇಳ್ಬೋದು. ಇದು ನಿಜಕ್ಕೂ ಸರ್ಕಾರದ ಒಂದು ನಾಚಿಕೆಗೇಡಿನ ಸಂಗತಿ ಅಂತ ಹೇಳ್ಬೋದು. ಯಾಕಂದರೆ ಇದರಿಂದ ಅದೆಷ್ಟು ನಿಷ್ಠಾವಂತ ವಿದ್ಯಾರ್ಥಿಗಳ ಜೀವನ ಇನ್ನೂ ಅಭಿವೃದ್ಧಿ ಹೊಂದುತ್ತಾ ಇಲ್ಲ. ಸರ್ಕಾರದಲ್ಲಿ ಉತ್ತಮ ಹುದ್ದೆಯನ್ನು ಹುದ್ದೆಯನ್ನು ಪಡೆಯೋದಕ್ಕೆ ಆಗ್ತಾ ಇಲ್ಲ. ಇಂತಹ ಮಾರಕ ಪರಿಸ್ಥಿತಿಗಳಿಂದ, ಈ ತರಹದ ಘಟನೆಗಳಿಂದ ಅದೆಷ್ಟು ಆಸಕ್ತಿವಂತ ವಿದ್ಯಾರ್ಥಿಗಳು ಇವತ್ತಿನ ದಿನದಲ್ಲಿ ತಮ್ಮ ಓದಿನ ಬಗ್ಗೆ ನಿರ್ಲಕ್ಷ್ಯವನ್ನು ತೋರಿಸ್ತಾ ಇದ್ದಾರೆ. ಕಾರಣ ಭ್ರಷ್ಟಾಚಾರ. ಈ ತರಹದ ಅಧಿಕಾರಿಗಳಿಂದ ನಡೆಯುತ್ತಿರುವ ಭ್ರಷ್ಟಾಚಾರದಿಂದ ಅದೆಷ್ಟೋ ವಿದ್ಯಾರ್ಥಿಗಳು ಎಷ್ಟು ಓದಿದರೂ ಕೇವಲ ದುಡ್ಡು ಇದ್ದವರಿಗೆ ಮಾತ್ರ ಸರ್ಕಾರಿ ಕೆಲಸ ಎನ್ನುವಷ್ಟರ ಮಟ್ಟಿಗೆ ಇವತ್ತಿನ ದಿನದಲ್ಲಿ ವಿದ್ಯಾರ್ಥಿಗಳು ಯೋಚನೆ ಮಾಡ್ತಾ ಇದ್ದಾರೆ. ನಮ್ಮ ಭಾರತದಲ್ಲಿ ಈ ತರಹದ ಘಟನೆಗಳು ಇನ್ನೂ ಎಷ್ಟು ದಿನ ನಡೀತಾ ಇರ್ತವೋ, ಅಂದರೆ ಭ್ರಷ್ಟಾಚಾರ ಇನ್ನೂ ಎಷ್ಟು ದಿನಗಳವರೆಗೆ, ಅಂದರೆ ಇನ್ನೂ ಎಷ್ಟು ವರ್ಷಗಳವರೆಗೆ ನಮ್ಮ ಭಾರತದಲ್ಲಿ ತಾಂಡವಾಡ್ತು, ಅಲ್ಲಿಯವರೆಗೆ ನಮ್ಮ ಭಾರತ ದೇಶ ಅಭಿವೃದ್ಧಿ ಹೊಂದೋದು ಒಂದು ಕಷ್ಟ ಸಾಧ್ಯದ ಕೆಲಸವಾಗಿದೆ.
ನಿಜಕ್ಕೂ ಒಂದು ವಿಪರ್ಯಾಸ ಅಂತ ಹೇಳ್ಬೋದು ಇಂಥ ಒಂದು ಘಟನೆಗಳು ನಮ್ಮ ಸಮಾಜದಲ್ಲಿ ನಡೀತಾ ಇರುವಂಥದ್ದು.
ಸರಿ ಸರ್, ಕೇಳ್ರಿ.